ಓಯ್, ಏನು ಮಾಡ್ತಿದ್ದೀರಾ ಅಲ್ಲಿ? ಏನು ಮಾಡ್ತಿದ್ದೀರಾ? ತಗೊಂಬಾ. ಕೃಷಿಕ್, ಕೃಷಿಕ್, ಹೊಯ್, ಇಲ್ಲಿ ನೋಡಿ ಇಲ್ಲಿ. ದೇವ್ರೇ ದೇವ್ರೇ ದೇವ್ರೇ, ಏನಿದು? ಹೊಯ್ ಕೃಷಿಕ್, ಏನಿದು? ರೈಡ್ ಮಾಡ್ತಿದ್ದೀರಾ ಮನೆನಾ? ಹ್ಞೂ, ಮನೆ ರೈಡು ಏನಿದು? ದೇವ್ರೇ, ರೈಡ್ ಮಾಡಿಬಿಟ್ಟಿದ್ದಾರೆ ನಮ್ಮ ಮನೆನ ಕೃಷಿಕ್ ಅವರು. ಬಿಡಿ. ರೇ ದೇವ್ರೇ, ಆಟ ಆಡೋ ಅಂದರೆ ನನಗೆ ಇನ್ನೊಂದು ಕೆಲಸ ಮಾಡಿಟ್ಟಿದ್ದಾನೆ. ಅವ್ನು ಮುಟ್ತಾನೆ ಅಂದ್ಕೊಂಡು ಈ ಥರ ಫೋಮ್ ಹಾಕಿಟ್ರೆ ಅದನ್ನೆಲ್ಲ ಎಳ್ದಾಕ್ಬಿಟ್ಟಿದ್ದಾನೆ. ಏನೋ ಬಿಡು ಆಡ್ತಾನೆ ಅಂದರೆ ಈ ರೇಂಜ್ಗೆ ಆಡ್ತಾನೆ ಅವನು. ಹೋಯ್ ಆಯುಷ್, ಹೇ ಗುಂಡ, ಹೋಯ್, ಏನು ಇಲ್ಲಿ ಅಮ್ಮನ ನೋಡಿ ಇಲ್ಲಿ, ಇಲ್ಲಿ ಏನು ಮಾಡಿದ್ರಿ? ಹೇ, ಏನು ಆಟ ಆಡೋದದು? ಆ ಏನು ಆಡೋದದು ಆಯುಷ್? ಹೋಯ್, ಇಲ್ಲಿ ನೋಡಿ ಇಲ್ಲಿ. Hello mister, hello, hey, involve ಆಗಿಬಿಟ್ಟಿದ್ದಾನೆ ಅವನು. ಎಲ್ಲ ಇಷ್ಟು ಎತ್ತಿಟ್ಟು ಎಲ್ಲ ಮಾಡೋ ತನಕ ಇಲ್ಲಿಂದ ಎಲ್ಲ ಆಲ್ರೆಡಿ ಆಟ ಆಡಿ ಅದರಲ್ಲೆಲ್ಲ ಆಟದ್ದು ಅವನು ಆಟ ಆಡೋದು ತುಂಬಿಟ್ರೆ ಎಲ್ಲ ಆಚೆ ಹಾಕ್ಬಿಡೋದು ಒಂದು ಸಾರಿ. ಇಡೀ ಮನೇಲಿ ಅವನದೇ. ಡೈಲಿ ಹಿಂಗೆ ಮಾಡೋದು, ಡೈಲಿ ನಾನು ಕ್ಲೀನ್ ಮಾಡೋದು.
ಕೊನೆಗೆ ಅವನು ಹುಡುಕ್ತಾ ಇರೋದು ಸಿಕ್ತು ಅನಿಸುತ್ತೆ. ಅದೇ ನಾನು ನೀನು ಹುಡುಕಿದ್ದು. ಸುಮ್ಮನೆ ಎಲ್ಲ ಹುಡ್ಕೋದು, ಹಲ್ಲು ಬರೋ ಟೈಮು ಅನಿಸುತ್ತೆ, ಎಲ್ಲ ಬಾಯಿಗೆ ಹಾಕೊಂಡು ಕಚ್ಕೊಂಡ್ಬಿಡೋದು. ಎಲ್ಲಿ ಸಾಕು ಬಿಡು, ಎಲ್ಲ ಎತ್ತಿಡೋಣ. ಇದಾದರೂ ಓದು. ಅವನಿಗೆ ಒಂದು ಪಿಲ್ಲೋ ತಂದಿದ್ವಿ. ಇನ್ನು ಚಿಕ್ಕವನು, ದೊಡ್ಡವನಾದಮೇಲೆ ಯೂಸ್ ಆಗಬಹುದು, ಆಗುತ್ತೆ. ಮೀಶೋದಲ್ಲಿ ತೊಗೊಂಡಿರೋದು, ಚೆನ್ನಾಗಿದೆ. ಒನ್ ಫಾರ್ಟಿನೋ ಏನೋ ಇದು. ನೋಡಿ, ನಿಮ್ಗೆ ಯಾರಿಗಾದರೂ ಲೈಕ್ ಆದರೆ ಇದು ಮೀಶೋದಲ್ಲಿದೆ, ತೊಗೊಳ್ಳಿ. ನಾವು ಏನು ಮಾಡ್ತೀವೋ ಅದನ್ನೇ ಮಾಡಬೇಕು ಅವನು. ನಾವು ಏನು ಮುಟ್ತೀವೋ, ನಾನು ಏನು ಕೆಲಸ ಮಾಡ್ತೀನೋ ಅದನ್ನೇ ಅವ್ನು ನೆಕ್ಸ್ಟ್ ಮಾಡೋದು. ಇವಾಗ ನೋಡಿ ಆಯುಷ್, ಹಿಂಗೆ ಅವನ ಕೆಲಸ ನೋಡಿ, ಚೆನ್ನಾಗಿದೆ ಇದು. ಒನ್ ಫಾರ್ಟಿ ಇದು, ಒನ್ ಫಾರ್ಟಿಗೆ ಬೇಬಿ ಪಿಲ್ಲೋ. ನಂಬರ್ಸ್ ಇದೆ ಇಲ್ಲಿ ನೋಡಿ, parts of the body, alphabets, Hindi ವರ್ಣಮಾಲಾ, numbers in English, month of the year, shades. ಇವನು ಕೃಷಿಕ್, ನನಗೆ ಕಾಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಿರೋ ಕೃಷಿಕ್ ಇವನು. ಎಂಟು ತಿಂಗಳಿಗೆ ಹೀಗೆ ಇವನು. ಎಲ್ಲಿ ಶೇಡ್ಸ್ ನೆಕ್ಸ್ಟ್ ಇರು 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 ಇರು, ಏನೇನಿದೆ ನೋಡೋಣ ಇರು. ಬರ್ಡ್ಸ್, ಇಂಡಿಯನ್ ಕರೆನ್ಸಿ, ಏನು ಕಲಿತಾನೋ ಗೊತ್ತಿಲ್ಲ, ಕಲಿಸ್ಬೇಕು. ನೋಡಿ ಚೆನ್ನಾಗಿದೆ. ಫ್ರೂಟ್ಸು. ದೇವರೇ, ಇವನೇನೋ ಆಡ್ತಾನೆ. ಏ ಬಿಡು. ನೋಡಿ ಮಲ್ಟಿಪ್ಲಿಕೇಶನ್ ಟೈಮ್. ಇವನು ಚಿಕ್ಕವನಿದ್ದಾಗ ತಂದಿರೋದು, ಅದು ಯೂಸ್ ಆಗಲಿಲ್ಲ. ಇವಾಗ ಕಚ್ಚಿ ಕಚ್ಚಿ ತಿಂತಾನೆ. ಅದು ಬಾಯಿಗೆ ಹಾಕ್ತಾ ಹಾಕ್ತಾ ಸಿಟ್ಟು ಬಂದುಬಿಡುತ್ತೆ ಅವನಿಗೆ. ನೋಡಿ ನಮ್ಮ ಮನೇಲಿ I T raid ಆಗಿಬಿಟ್ಟಿದೆ. ಇಷ್ಟು ಬಂದರು, ಹೆಂಗೆಂಗೋ ಎಲ್ಲ ಬಿಸಾಕ್ಬಿಟ್ರು. ಇವಾಗ ಅವ್ರ ಪಾಡಿಗೆ ಅವರು ಅವ್ರ ಕೆಲಸ ನೋಡ್ಕೋತಾರೆ, ನಾವು ಕ್ಲೀನ್ ಮಾಡ್ಕೊಂಡಿರಬೇಕು. ಅವ್ರ ಪಪ್ಪ ಬರೋ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಡ್ಬೇಕು. ಎ ಬಿ ಸಿ ಡಿ ಹೇಳು. ಇವಾಗ ನೋಡು, ಅವನ ಅವನಿಗೆ ಏನಾದರೂ ತಿಂಡಿ ತೋರಿಸ್ತೀನಿ, ಹೆಂಗೆ ಆಡ್ತಾನೆ ನೋಡಿ ರಿಯಾಕ್ಷನ್.